ಹಿಂದುಳಿದ ವರ್ಗಗಳ ಆಯೋಗ ನಡೆಸುತ್ತಿರುವ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಎದುರಾಗುವ ಸಮಸ್ಯೆಗಳನ್ನು ಪರಿಹರಿಸುವ ಬಗ್ಗೆ ಮೂಡುಬಿದಿರೆ ಶಿಕ್ಷಣ ಇಲಾಖೆಯ ಗಣತಿದಾರರು ಮಂಗಳವಾರ ಶಾಸಕ ಉಮಾನಾಥ ಎ ಕೋಟ್ಯಾನ್ ಅವರ ಗಮನಕ್ಕೆ ತಂದಾಗ ಸಮಸ್ಯೆಯನ್ನು ಆಲಿಸಿದ ಕೋಟ್ಯಾನ್ ಅವರು ಪರಿಹರಿಸಲು ಯತ್ನಿಸುವುದಾಗಿ ತಿಳಿಸಿದರು. ಜಾತಿ ಗಣತಿಯಲ್ಲಿನ ಸಮಸ್ಯೆಗಳ ಬಗ್ಗೆ ತನ್ನ ಗಮನಕ್ಕೆ ತಂದಿದ್ದು, ಅವರ ಸಮಸ್ಯೆಗಳನ್ನು ಆದಷ್ಟು ಬೇಗ ಪರಿಹರಿಸುವಂತೆ ಸರ್ಕಾರ ಮತ್ತು ಅಧಿಕಾರಿಗಳ ಗಮನಕ್ಕೆ ತರಲಾಗುವುದೆಂದು ಹೇಳಿದ್ದಾರೆ. ಗಣತಿದಾರರಿಗೆ ಆಯ್ಕೆಯಾಗಿರುವ ಪ್ರಾಥಮಿಕ ಶಾಲಾ ಶಿಕ್ಷಕರು ಹಲವಾರು ತಾಂತ್ರಿಕ ತೊಂದರೆಗಳನ್ನು ಎದುರಿಸುತ್ತಿದ್ದಾರೆ. ಈಗಾಗಲೇ ಏಪ್ರಿಲ್ನಲ್ಲಿ ನಡೆಸಿದ ಒಳ ಮೀಸಲಾತಿಯ ಭತ್ಯೆ ಮತ್ತು ಹಾಜರಾತಿ ಪತ್ರವನ್ನು ನೀಡಬೇಕು. ಗಣತಿಗೆ ನೀಡಿರುವ ಆಪ್ನಲ್ಲಿ ಎದುರಿಸುತ್ತಿರುವ ತಾಂತ್ರಿಕ ದೋಷಗಳನ್ನು ನಿವಾರಿಸಬೇಕು. ಶಿಕ್ಷಕರಿಗೆ ಅವರ ಕ್ಲಸ್ಟರ್ನೊಳಗೆ ಗಣತಿ ಕಾರ್ಯಕ್ಕೆ ನೇಮಿಸಬೇಕು. ಹದಿನೈದು ದಿನದೊಳಗೆ ಇನ್ನೂರು ಮನೆಗಳ ಸಮೀಕ್ಷೆಯನ್ನು ಪೂರ್ಣಗೊಳಿಸುವುದು ಅಸಾಧ್ಯ. ಆದ್ದರಿಂದ ಮನೆಗಳ ಸಂಖ್ಯೆಯನ್ನು ಗರಿಷ್ಠ ಐವತ್ತಕ್ಕೆ ಸೀಮಿತಗೊಳಿಸುವುದು, ಸ್ಥಳ ಬದಲಾವಣೆ ಮಾಡುವುದು, ತರಬೇತಿ ಅವಧಿಯಲ್ಲಿ ಹಾಜರಿದ್ದು ಇದೀಗ ಕೈಬಿಟ್ಟಿರುವ ಗಣತಿ ಶಿಕ್ಷಕರನ್ನು ಕೂಡಲೇ ಸೇರ್ಪಡೆಗೊಳಿಸಿ ಗಣತಿ ಕಾರ್ಯಕ್ಕೆ ಸಹಕರಿಸಲು ಸೂಚನೆ ನೀಡಬೇಕು ಸಹಿತ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿದರು.
ಒಬ್ಬ ಒಬ್ಬ ಶಿಕ್ಷಕರಿಗೆ ಇಲ್ಲಿ ಮೂಡಬಿದ್ರೆ ತಾಲೂಕಲ್ಲಿ ಒಬ್ಬೊಬ್ಬರಿಗೆ ಇನ್ನೂರು ಮನೆಗಳು ಬಂದಿದೆ, ಒಬ್ಬೊಬ್ಬರಿಗೆ ನೂರೈವತ್ತು ಮನೆಗಳು ಬಂದಿದೆ, ಒಬ್ಬೊಬ್ಬರಿಗೆ ಇನ್ನೂರ ಇಪ್ಪತ್ತು ಮನೆಗಳು ಬಂದಿದೆ. ಈ ರೀತಿ ಎಲ್ಲ ಮನೆಗಳು ಬಂದಿದೆ. ಸರ್ಕಾರ ನಮಗೆ ಇಲಾಖೆ ಗಡುವು ಕೊಟ್ಟಿರೋದು ಇಪ್ಪತ್ತನೇ ತಾರೀಕು, ಇಪ್ಪತ್ತೆರಡರಿಂದ ಪ್ರಾರಂಭ ಆಗಬೇಕಿತ್ತು. ಇನ್ನು ಪ್ರಾರಂಭ ಆಗೋದಕ್ಕೆ ತಾಂತ್ರಿಕ ಕಾರಣಗಳಿನ್ನೂ ಇಲಾಖೆ ವತಿಯಿಂದ ಅಪ್ಡೇಟ್ ಆಗಿಲ್ಲ. ಆ ಏಳನೇ ತಾರೀಕು ಒಳಗಡೆ ಮುಗಿಸ್ಬೇಕು. ನಾವಲ್ಲಿ ಮತ್ತೆ ಶಾಲೆಗಳನ್ನ ಸೇರ್ಕೊಂಡು ನಾವು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮತ್ತೆ ಮುಂದಾಗಬೇಕು.
ಹದಿನೈದು ದಿನ ಟಾರ್ಗೆಟ್ ಕೊಟ್ಟಿದ್ದೀರಿ ನೀವು, ಹಾಗಾಗಿ ಅದು ಕಷ್ಟ. ಇಲ್ಲದಿದ್ರೆ ಬರೆದುಕೊಂಡು ಬರುವುದಾದರೆ ಬರ್ಕೊಂಡು ಬರ್ಬೋದು. ಆಮೇಲೆ ನೀವು ಅದನ್ನು ಅಪ್ಲೋಡ್ ಮಾಡಿ, ಯಾವುದಕ್ಕೆ ಮಾಡಬೇಕು, ಯಾವ ಆ್ಯಪ್ಗೆ ಲೋಡ್ ಮಾಡಬೇಕು, ಅದನ್ನು ಮತ್ತೆ ಮಾಡಿಸಿ ಕೂತು ಅದಕ್ಕೆ ವ್ಯವಸ್ಥೆ ಮಾಡಿ. ಅವರು ಕೈಯಲ್ಲಿ ಬರೆದು ಪುಸ್ತಕದಲ್ಲಿ ತಂದು ಮತ್ತೆ ಅದನ್ನು ನಿಮಗೆ ಅದರ ರಿಪೋರ್ಟನ್ನು ಕೊಟ್ಟಾಗ ಅದನ್ನು ಬೇಕಾದರೆ ಸಂಬಂಧಪಟ್ಟಂಥ ಸರಕಾರ ಅದಕ್ಕೆ ವ್ಯವಸ್ಥೆಯನ್ನು ಮಾಡಿ ಅದನ್ನು ಕಂಪ್ಯೂಟರಿಗೆ ಅಥವಾ ಮೊಬೈಲಿಗೆ ಅಥವಾ ಯಾವುದಕ್ಕೆ ಒಂದು ಸಾಫ್ಟ್ವೇರಿಗೆ ಅದನ್ನು ಲೋಡ್ ಮಾಡೋದನ್ನು ಮಾಡ್ಬೋದು ಅಂತ ನನ್ನ ಅನಿಸಿಕೆ. ಆದ್ದರಿಂದ ದಯವಿಟ್ಟು ಆ ಶಾಲಾ ಶಿಕ್ಷಕರ ಅಳಲನ್ನು ಸರ್ಕಾರ ಗಮನಿಸಬೇಕು. ಅವರಿಗೆ ಅವರ ಕೂಗೆ ಸ್ಪಂದನವನ್ನು ಕೊಟ್ಟು ಅವರಿಗೆ ಅವರನ್ನು ನಿಜವಾಗಿ ಒಂದು ಕೆಲಸ ಮಾಡುವ ರೀತಿಯಲ್ಲಿ ಅವರನ್ನು ಉಪಯೋಗಿಸಿಕೊಳ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ.
ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಸುಧಾಕರ್, ಕಾರ್ಯದರ್ಶಿ ಮೇಲ್ವಿನ್, ಕೋಶಾಧಿಕಾರಿ ಅರ್ಚನಾ, ಸರಕಾರಿ ನೌಕರರ ಸಂಘದ ಅಧ್ಯಕ್ಷ ದೊರೆಸ್ವಾಮಿ ಹಾಗೂ ಪದಾಧಿಕಾರಿಗಳು ಈ ವೇಳೆ ಉಪಸ್ಥಿತರಿದ್ದರು. ಏತನ್ಮಧ್ಯೆ ಹಿಂದುಳಿದ ವರ್ಗಗಳ ಆಯೋಗ ನಡೆಸುತ್ತಿರುವ ಜಾತಿ, ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಎದುರಾಗುವ ಸಮಸ್ಯೆಗಳನ್ನು ಪರಿಹರಿಸುವ ಬಗ್ಗೆ ಮೂಡುಬಿದಿರೆ ಶಿಕ್ಷಣ ಇಲಾಖೆಯ ಗಣತಿದಾರರು ಮಂಗಳವಾರ ತಾಲೂಕು ತಹಶೀಲ್ದಾರ್ ಶ್ರೀಧರ್ ಮುಂದಲಮಣಿ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿ ವಿರೂಪಾಕ್ಷ ಅಪ್ಪ ಅವರ ಗಮನಕ್ಕೆ ತಂದರು. ಶಿಕ್ಷಕರ ಸಮಸ್ಯೆಯನ್ನು ಆಲಿಸಿದ ತಹಶೀಲ್ದಾರ್ ಪ್ರತಿಕ್ರಿಯಿಸಿ, ಒಂದು ಶಾಲೆಯಲ್ಲಿ ಎರಡರಿಂದ ಮೂರು ಜನ ಶಿಕ್ಷಕರಿದ್ದು ಆ ವ್ಯಾಪ್ತಿಯಲ್ಲಿ ಒಂದೇ ಬ್ಲಾಕ್ ಹೊಂದಿದ್ದಾರೆ. ಒಬ್ಬ ಶಿಕ್ಷಕರನ್ನು ಮಾತ್ರ ಆ ಪ್ರದೇಶಕ್ಕೆ ನೇಮಿಸಲಾಗುತ್ತದೆ. ಮತ್ತೆ ಉಳಿದ ಶಿಕ್ಷಕರನ್ನು ಬೇರೆ ಬೇರೆ ಪ್ರದೇಶಗಳಿಗೆ ಹಾಕಲಾಗಿದೆ. ಬೇರೆ ವ್ಯಾಪ್ತಿಯ ಜನಗಣತಿ ಸಮೀಕ್ಷೆಗೆ ಬೇಕೆಂದು ಹಾಕಿಲ್ಲ. ಆದರೆ ನಿಮ್ಮ ನಿಮ್ಮ ವ್ಯಾಪ್ತಿಯಲ್ಲಿ ನಿಮಗೆ ಹತ್ತಿರವಿದ್ದು ದೂರದಿಂದ ಬರುವವರು ಸಮೀಕ್ಷೆ ನಡೆಸುವುದಾದರೆ ಅದರ ಬಗ್ಗೆ ತಿಳಿಸಿ ಅದನ್ನು ಸರಿಪಡಿಸಿಕೊಡಲಾಗುವುದೆಂದು ತಿಳಿಸಿದ ಅವರು, ವಯಸ್ಸಾದವರಿಗೆ, ಆರೋಗ್ಯ ಸಮಸ್ಯೆ ಇದ್ದವರಿಗೆ ಯಾರಿಗೂ ಸಮೀಕ್ಷೆಗೆ ಹಾಕಿಲ್ಲವೆಂದು ಸ್ಪಷ್ಟನೆ ನೀಡಿದರು.
ಅದರಲ್ಲಿ ಒಬ್ಬ ಟೀಚರ್ ಮಾತ್ರ ನಾವು ಹಾಕ್ಬೇಕಾಗುತ್ತೆ. ಇನ್ನು ಉಳಿದಂತ ಎರಡು ಟೀಚರು ಅಕ್ಕಪಕ್ಕದಲ್ಲಿನೇ ಹಾಕ್ಬೇಕಾಗಿದ್ದಿದೆ. ಆ ತರ ಹಾಕಕ್ ಆಗದ ಆದಾಗ ಒಂದಿಷ್ಟು ಏರಿಯಾಗಳಲ್ಲಿ ಡಿಫ್ರೆನ್ಶಿಯೇಟ್ ಬಂದಿರಬಹುದು. ಇದನ್ನ ನಾವು ಬೇಕು ಅಂತ ಹಾಕಿಲ್ಲ. ಓಕೆ, ನಿಮ್ಮ ಏರಿಯಾಗಳ ಪಕ್ಕದಲ್ಲೇ ದೂರ ಇದ್ದವ್ರು ಬಂದು ನಿಮಗೆ ಪಕ್ಕದಲ್ಲಿದೆ ಅಂತಾಗಿ ಅವರು ಬೇರೆ ಕಡೆ ಹೋಗ್ತಾರಂತ ಆ ಥರ ಏನಾದರೂ ನಿಮಗೆ ಮಾಡೋದಿತ್ತಂದ್ರೆ ಇಮಿಡಿಯೇಟ್ ಆಗಿ ನಮಗೆ ಕೊಡಿ, ನಾವು ರೀಅಸೈನ್ ಮಾಡಲಿಕ್ಕೆ ವ್ಯವಸ್ಥೆಯನ್ನ ಮಾಡ್ಕೊತೀವಿ.